ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹಾ.
ಅದ ಒಂದ್ ಲಕ್ಷ ಅರವತ್ ಸಾವಿರ ರೂಪಾಯಿ ಐಫೋನ್ ನಿಮ್ಮಂತ ಹುಡುಗಿಯರ ಕೈ ಕೊಟ್ರೆ ನಮ್ಮಂತ ಇಪ್ಪತ್ತು ಹುಡುಗರ ಜೀವನ ಹಾಳಾಕೈತಿ.
ಯವ್ವ ಯವ್ವ ಯವ್ವ, ಬಾಳ್ ನೋಡಿ ಸುಮ್ಮ ಕೂಡ ಏನ್ ಹೇಳ್ತಿ? ಹಾ, ನಮ್ಮ ಮುಂದ ಮುದ್ದು ಬಂಗಾರ ಚಿನ್ನ ಅಂತ ಅಂದ್ಕೊಂಡು ಸೈಡಿ ಸೈಡಿ ನಾಲ್ಕು ನಾಲ್ಕು ಮೂರ್ ಮೂರ್ ನಾಲ್ಕು ಮೇಂಟೈನ್ ಮಾಡ್ತೀರಿ, ಅದನ್ನ ಹೇಳ್ತೀರಿ ನೀವು.
ಅವಿ ಇಲ್ಲಿ ಬಾಯ್, ಏಯ್ ಇಲ್ಲಿ ಬಾಯ್, ಇಲ್ಲಿ ಏ ಇಲ್ಲಿ ಬಾಯ್, ಸಮಾಧಾನ ಸಮಾಧಾನ, ಶಾಂತಿ ಶಾಂತಿ.
ಸುಮ್ಮ ಕೂಡ. ಹಾ ಹಾ ಹೇಳು.
ನಮ್ಮ ಭಟ್ರ ಸರ್ಗ ಒಮಿನಿ ಗಾಡಿ ನೋಡಿ ಏನ? ಅಲ್ಲ ನೋಡಿಯ ನೋಡಿಲ್ಲ?
ಹ್ಞೂ ನೋಡಿ, ನಾಲ್ಕು
ಗಾಲಿ ಎಸದವು ಎಕ್ಸ್ಟ್ರಾ ಏನೈತೆ ಅವ್ರದ್ದು?
ಸ್ಟೆಪ್ನಿ
ಸ್ಟೆಪ್ನಿ ಅದಕ್ಕಿರುತ್ತ?
ಒಂದ್ ಪಂಚರ್ ಆದ್ರೆ ಹಾಕತ್ತೆ.
ಹಂಗ ಜೀವನದಾಗ ನೀವು ನಿಯತ್ತಾಗಿರ್ಲ ಅನ್ನೋದಕ್ಕ ನಾವು ಇನ್ನೊಂದು ಇಟ್ಕೊಂಡು ಜೀವನ ಮಾಡಾಕತ್ತೀವಿ ಈಗ. ನೀವು ನಿಯತ್ತಾಗಿದ್ದಿದ್ರೆ ಉತ್ತರ ಕರ್ನಾಟಕದಾಗ ಈ ಭೂಮಿ ಮ್ಯಾಗ ಇಷ್ಟು ಜಾನಪದ ಸಾಹಿತ್ಯ, ಇಷ್ಟು ಜಾನಪದ ಪ್ರೇಮಿಗಳು, ಇಷ್ಟು ಜಾನಪದ ಗಾಯಕರು ಯಾರು ಹುಡುವಂತಿರ್ಲಿಲ್ಲ.
ನಿಮಗ ಬುದ್ಧಿ ಮಾತು ಹೇಳ್ತೀವಿ ನಾವು, ತಿಳ್ಕೊಳ್ಳಿಲ್ಲ ಅಂದ್ರೆ ನಾವೇನ್ ಮಾಡ್ಬೇಕು?
ಅವೇ ಹೇಳ ಹೇಳ ರಗಡ ಮನಿ ಉದ್ಧಾರ ಮಾಡಿರುವ ನಿಮ್ಮ ಅವ್ರ.
ಏ, ನಾವ್ ಮನಿ ಬೆಳಗು ದೀಪ ಇದೀವಿ, ದೀಪ.
ಏ ಅಣ್ಣ ಲೈಟ್ ಅವ್ರ ಅವನ ಬೆಳಗು, ನಿಮ್ಮವನು ಎಷ್ಟು ಬೆಳಗ್ತಿ ಬೆಳಗು.
ನಾ ಅಂದಿದ್ದು ದೇವ್ರ ಕೂಡ ದೀಪ ಹಚ್ತೀವಿ, ನಿಮ್ ಮನಿ ಬೆಳಕು ಮಾಡ್ತೀವಿ, ದೀಪ ಹಚ್ತೀವಿ.
ನೀವು ಮನಿ ಬೆಳಕು ಮಾಡೋರು ಅಲ್ಲಿ ನಿಮ್ಮವ್ರ ಮನಿ ಬೆಂಕಿ ಹಚ್ಚೋರು ನಿಮ್ಮ.
ನೋಡಿ ಹೆಣ್ಮಕ್ಳು ಹೆಂಗ ಅನ್ನಕತ್ತಾರ. ಹ್ಞೂ, ಹುಷಾರಿ, ನೀ ಹೋಗುದ ಕಷ್ಟ ಆಗ್ತದ ಮತ್ತ. ನೋಡ ನಮ್ಮ ಅಕ್ಕಂಗಿರತಾರ ಮತ್ತ, ಹುಷಾರಿರ.
ಅವಿ ಇಡೀ ಮುದ್ದೇಬಿಹಾಳ ತಾಲೂಕಿಗೆ ಊರು, ಇಡೀ ಮುದ್ದೇಬಿಹಾಳ ತಾಲೂಕಿಗೆ ಮಗ ದಿನ ಆಸ್ತಿಕಿನ ದೋಸ್ತಿ ಭಾಳ ಐತ್ ನಂದಿಲ್ಲಿ.
ನೋಡ ಬಾಳ್ ಮಾತಾಡಕತ್ತಾರ. ನಾಳೆ ಅಂದ ಇವ್ರದ್ ಏನ್ ಇಟ್ಕೋಬೇಡ, ಎಲ್ಲ ಹೊರಗ್ ಹಾಕ್ರಿ, ಇಟ್ಕೋಬೇಡ್ರಿ.
ಅವೇ ನಾವೇನೋ ಇಟ್ಕೊಳಕ್ ತಂದಿಲ್ಲ, ಬರುವಾಗ ನೀವ ತೊಗೊಂಬಂದಿರಿ, ಹೊಳ್ಳಿ ನೀವ ತೊಗೊಂಡೋರಿ ಅವನ್ನ. ಒಂದ್ ಮಾತು ಹೇಳ್ತೀನಿ ಕೇಳ, ಈ ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಈ ಭೂಮಿಗೆ ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ, ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ, ಹಂಗ ಹುಡುಗರ ಜೀವನದಾಗ ಹುಡುಗಿಯರು ಮೋಸ ಮಾಡ್ತಾರ ಅನ್ನೋದು ಅಷ್ಟ ಸತ್ಯ ಐತಿ.
ಎಷ್ಟು ದಿನ? ಹಾ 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 ಮೋಸ ಮಾಡ್ತೀವ್ಯಾ ನಿಮಗ? ಹಾ, ಏನ್ ಸುಳ್ಳು ಹೇಳ್ತೀರಿ, ಏನ್ ಸುಳ್ಳು ಹೇಳ್ತೀರಿ? ಹಾ, ಸುಮ್ಮಿರ್ರಿ ಸಾಕ.
ಅವೇ ನಂದೊಂದು ಕ್ವಶನ್ ಐತೆ, ಆನ್ಸರ್ ಮಾಡ್ಬಿಡು. ನಾವ ಮೋಸಗಾರ ಅಂತ ಒಪ್ಕೊಂತೀನಿ.
ಹಾ ಹೇಳ. ಹೌದು ಹೌದು, ಮತ್ತ
ನಾವು ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಸೀವಿ, ಬಿಜಾಪುರದಾಗ ಹೆಂಡತಿ ಪ್ರೀತಿಗೋಸ್ಕರ ಗೋಳು ಗುಮ್ಟ ಕಟ್ಸೀವಿ. ನಿಮ್ಮವ್ರು ನೀವೇನ್ ಕಟ್ಟಿರೋ
ನಿಮ್ಮ ಮನಸ್ನಾಗ ಇಟ್ಕೊಂಡ್ ಪೂಜೆ ಮಾಡ್ತೀವಿ ನಾವು, ಪೂಜೆ ಮಾಡ್ತೀವಿ ಮನಸ್ನಾಗ ಇಟ್ಕೊಂಡ್.
ಏನಿವ ಯಾವ ಆ ಗುಡಿಯಾಗ ನಾವಿರಾಕ್ ವಾಲ್ವಿ, ಯಾಕಂದ್ರೆ ದೇವ್ರು ಭಾಳ ಅದಾವಲ್ಲಿ.
ಯಾವ ಬೈಲ ಹೇಳ್ತೀರಿ? ಸುಮ್ಮಿರ್ರಿ, ಮನಸ್ನಾಗ ಇಟ್ಕೊಂಡ್ ಪೂಜೆ ಮಾಡ್ತೀವಿ ನಾವು.
ಅದಕ್ಕೆ ಹೇಳ್ತಾರೆ ಹಿರಿಯರು, ಕೇಳಿಲ್ಲ ಲಕ್ಷ್ಮಿ, ಹುಡುಗಿಯರ ಮನಸ್ಸು ದೇವಸ್ಥಾನ ಇದ್ದಂಗಂತ, ಎಲ್ಲರೂ ಬಂದು ಪೂಜೆ ಮಾಡ್ತಾರಲ್ಲಿ.
ಹಾ, ಸುಮ್ಮಿರ್ರ. ಏನಂತ? ಹಾ ಏ ಏ ಏ ಏ ಹಾ ಹಾ
ಏ ಇಲ್ಲಿ ಕೇಳೋ, ಏ ಇಲ್ಲಿ ಕೇಳೋ, ನಿನ್ನ ಹೆರದ ಹುಡುಗರ ಮನಸ್ಸು ಸುಡುಗಾಡಂತ, ಹೋಗುವಾಗ ಒಬ್ರ ಹೋಕರ್ ಯಾರನ್ನೂ ಕರ್ಕೊಂಡು ಹೋಗೋದಿಲ್ಲ ಅಂತ ಅವ್ರು.
ಎಲ್ಲ ಸುಳ್ಳ ಹೆಣ್ಮಕ್ಳು ಹೌದಿಲ್ರಿ, ಎಲ್ಲ ಸುಳ್ಳ, ಇವ್ರೆಲ್ಲ ಎಲ್ಲ ಸುಳ್ಳ, ಸುಮ್ಮಿರ್ರಿ.
ಹೌದು,
ಎಲ್ಲ ಸುಳ್ಳು, ಎಲ್ಲ ಮುಂದ್ ಬಿಲ್ಡಪ್ ಕೊಡ್ತಾರ, ಎಲ್ಲ ಸುಮ್ಮಿರ ಸಾಕು. ಒಳಗೊಳಗೆ ಎಟ್ಟೆಟ್ಟು ನಾಟಕ ಮಾಡ್ತಾರ.
ಭಕ್ತರ ಇಲ್ಲಿ ಕೇಳ, ಏಯ್ ಭಕ್ತರ ಕೈ ಮುಗಿದ್ರಣ ಆ ದೇವ್ರಿಗೊಂದು ಬೆಲೆ, ಭಕ್ತರ ಕೈ ಮುಗಿದ್ರಣ ಆ ದೇವ್ರಿಗೊಂದು ಬೆಲೆ.
ಹಾ ಹೌದು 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 ಹೌದು.
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ಇಂಥ ಹುಡುಗಿಯಾರಿಗೊಂದು ಬೆಲೆ.
ನಿಮಗ್ ಚೀರಾಗ ಅಷ್ಟೇ ಬರ್ತೈತಿ, ನಮ್ಮ ಹೆಣ್ಮಕ್ಳ ಬರ್ಲಿ ಚಪ್ಪಾಳೆಲ್ಲ.